ಮಗ್ಗ ಹೇಗಿದ್ರೆ ಎಲ್ಲರೂ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. Guru, DC versus KKR match ಗುರು. ಏನು ಮ್ಯಾಚ್ ಗುರು, ಭರ್ಜರಿ ಸ್ಟಾರ್ಟ್ ಆಯಿತು. ಇದುವರೆಗೂ records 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 only RCB ಹೆಸರಲ್ಲೇ ಐತೆ ಅಂತ ಅಂದ್ಕೊಂಡಿದ್ದು. ಅದನ್ನು ರೀಸೆಂಟಾಗಿ SRH ಅವರು ಬ್ರೇಕ್ ಮಾಡಿದ್ರು. ಎರಡನೇ ಸ್ಥಾನದಲ್ಲಾದರೂ ಖುಷಿ ಪಡೋಣ ಅಂದ್ಕೊಂಡಿದ್ದು. ಇವತ್ತು KKR ಅವರು ಅದನ್ನೂ ಕಿತ್ಕೊಂಡು ನಮ್ಮನ್ನು ಮೂರನೇ ಸ್ಥಳಕ್ಕೆ ತಳ್ಳಿಬಿಟ್ಟಿದ್ದಾರೆ ಗುರು. ಏನು ಗುರು, ನಿಜ ಲಿಟ್ರಲಿ ಸೂಪರ್ ಗೂಸ್ ಬಂಪ್ಸ್ ಎಲ್ಲ ಬಂದ್ಬಿಡ್ತು ಗುರು ಇವತ್ತು ಮ್ಯಾಚ್ ನೋಡ್ತಾ ಇದ್ರೆ. ಏನು ಗುರು ಸ್ಟಾರ್ಟು, ನಿಜ ನರೈನು ಈ ಮಟ್ಟದಲ್ಲಿ ಫಾರ್ಮಲ್ಲಿ ಇದ್ದಾರೆ ಅಂತಂದರೆ ಗ್ರೇಟ್ ಗುರು. ನಿಜ ನರೈನ್ ಇವತ್ತು ಆಟ ಮಾತ್ರ ಬೆಂಕಿ ಆಟ ಅಂತಲೇ ಹೇಳ್ಬೋದು. ನರೈನ್ದು ಒಳ್ಳೆ ಪಿಲ್ ಸಾಲ್ಟು ಮತ್ತು ನರೈನ್ ಅವರು ಒಳ್ಳೆ ಓಪನಿಂಗೇ ಮಾಡಿದ್ರು. ಪಿಲ್ ಸಾಲ್ಟ್ ಜಾಸ್ತಿ ಹೊತ್ತು ನಿಲ್ಲಕ್ಕಾಗದೇ ಇದ್ರೂ ನರೈನ್ ಸ್ಟಾರ್ಟ್ ಮಾಡಿದ್ರು ನೋಡಪ್ಪ. ಹೊಡೆದ್ರು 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 ಹೊಡೆದ್ರು, ನಾಯಿಗೆ ಹೊಡೆದಾಗ ಹೊಡೆದ್ರು ಗುರು ಅವನ ಅಜ್ಜಿ. ಭರ್ಜರಿಯಾಗಿ ಹೊಡೆದು ಬಿಸಾಕಿದ್ರು. ಯಾವೊಬ್ಬ ಬೌಲರ್ಗೂ ಬಿಟ್ಟಿಲ್ಲ ಇವತ್ತು ನರೈನು. ಲಿಟ್ರಲಿ ಇವತ್ತು ಆ್ಯಕ್ಚುಲಿ ನರೈನ್ ಬ್ಯಾಟಿಂಗ್ ನೋಡ್ತಾ ಇದ್ರೆ ಒಂಥರ ಖುಷಿ ಖುಷಿ, ಸಖತ್ ಖುಷಿ ಅನ್ನಿಸ್ತಾ ಇತ್ತು. ಯಾಕೆಂತಂದರೆ ಆ ಥರ ಆಡಿದ್ರು. 85 ರನ್ಸು ಗುರು, ಬರೀ ಜಸ್ಟ್ 39 ಬಾಲ್ಗೆ ಸುನಿಲ್ ನರೈನು. ಏನಪ್ಪ ಮನುಷ್ಯ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ ಇವಾಗ. ಲಿಟ್ರಲಿ ಹೇಳಬೇಕು ಅಂತಂದರೆ ಭರ್ಜರಿ ಬ್ಯಾಟಿಂಗ್ ಸುನಿಲ್ ನಾರಾಯಣ್. ಇವತ್ತಿನ ಶೋ ಸುನಿಲ್ ನಾರಾಯಣ್ ಶೋ ಅಂತಲೇ ಹೇಳ್ಬೋದು. ಇನ್ನು ಅದು ಬಿಟ್ಟರೆ ರಘುವಂಶಿ ಏನು ಗುರು ಪಾರ್ಟ್ನರ್ಶಿಪ್ಪು, ನರೈನ್ದು ಮತ್ತು ರಘುವಂಶಿದು ಭರ್ಜರಿ ಪಾರ್ಟ್ನರ್ಶಿಪ್ಪು. ಏನು ಆಡಿದ್ರು ಮನುಷ್ಯ. ಬಂದವರೆಲ್ಲ ಏಯ್ ನಾನು 50 ಹೊಡಿತೀನಿ ನೀನು 50 ಹೊಡಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾರೆ ಅನಿಸುತ್ತೆ. ಆ ರೇಂಜಿಗೆ ಹೊಡೆದು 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 ಬಿಸಾಕೋದ್ರು. ಅವನು 54 ರನ್ ಹೊಡ್ಸಿದ್ರ. ಇನ್ನು ನಮ್ಮ ರಜಲ್ ಬಂದರು ಗುರು, ಅವನು ಮೊದಲೇ ರಾಕ್ಷಸ, ಅವನು ಬಂದು ಹೊಡೆದ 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 ನಾಯಿ ಹೊಡೆದ ಹೊಡೆದ. DC ಅವ್ರಿಗಂತೂ ಹುಚ್ಚೆ ಎಬ್ಬಿಸ್ಬಿಟ್ಟು ಅವ್ನಿಗೆ ಇವತ್ತು. ಅಷ್ಟು ಮಟ್ಟಿಗೆ ಮೂವರು ಕಾಡ್ಬಿಟ್ಟವ್ರೆ, ನರೈನು, ರಘುವಂಶಿ ಮತ್ತು ರಜಲ್ಲು. ಇನ್ನು ನಮ್ಮ ರಿಂಕು ಸಿಂಗ್ ಬಂದರು ಗುರು, ಅವ್ನು ಕೇಳಬೇಕಾ? ಲಾಸ್ಟ್ ಅವ್ರು ಹೊಡೆದ ನಾಯಿ ಹೊಡೆದಾಗ ಹೊಡೆದು ಬಿಸಾಕ್ಬಿಟ್ರು. ಜಸ್ಟ್ 8 ಬಾಲ್ಸ್ಗೆ 26 ರನ್ಸ್ ಹೊಡೆದ್ಬಿಟ್ಟು ನಾಯಿ ಹೊಡೆದಂಗೆ ಹೊಡೆದು ಹೋದರು. ಇನ್ನು DC ಅವ್ರ ಬೌಲಿಂಗು ಏನು ಹೇಳೋ ನೆಸೆಸಿಟಿ ಇಲ್ಲ. ಯಾಕಂತಂದರೆ KKR ಹೊಡೆದಿರೋದು ಕಡಿಮೆ ರನ್ ಅಲ್ಲ ಗುರು, 272 ರನ್ಸ್. ಎಷ್ಟು ಹೇಳ್ರೆ 272 ರನ್ ಹೊಡೆದವ್ರೆ, ಕಡಿಮೆ ರನ್ ಅಲ್ಲ. DC ಅವ್ರ ಬೌಲಿಂಗಿಗೆ ಯಾರಿಗೆ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗೂ ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ, ಹೋಲ್ಸೆಲ್ಲ ಹೊಡೆದು ಬಿಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಇಶಾಂತ್ ಶರ್ಮಾ ಒಂದು ರಜಲ್ದು ಬೋಲ್ಡ್ ಮಾಡಿದ್ರು. ಒಳ್ಳೆ ಯಾರಿಗೆ ಬೋಲ್ ಹಾಕಿ ರಜಲ್ ಹಂಗೆ ಟಪಾರ್ ಅಂತ ಮನಿಕೊಂಬಿಟ್ರು. ಅದೊಂದು ಬೋಲ್ಡ್ ಸಖತ್ ಖುಷಿ ಕೊಡ್ತು. ಅದೊಂದು ಈ ಬೋಲ್ ಇದರಲ್ಲಿ ಆ ಬೋಲ್ಡಾಗಿ ಒಂದೇ ಖುಷಿ ಕೊಟ್ಟಿದ್ದು ವಿಷಯ. ಇನ್ನು DC ಅವ್ರ ಬೌಲಿಂಗ್ ಅಷ್ಟು ವರ್ಸ್ಟ್ ಅಂತ ಹೇಳೋಕ್ಕಾಗಲ್ಲ, ಆ ಸಿಚುವೇಶನ್ಗೆ ಅಷ್ಟು ಮೇಂಟೈನ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ನಮ್ಮ DC ಅವ್ರ ಬ್ಯಾಟಿಂಗ್ ಬಂತು ಅಂದರೆ ಗುರು, ಯಾರು ಲಿಟ್ರಲಿ ಒಬ್ಬರು ಆಡಿಲ್ಲ. ಇದ್ರ ಬಗ್ಗೆ ಇವತ್ತು ನಾನು ಜಾಸ್ತಿ ಮಾತಾಡಲ್ಲ, ಯಾಕೆಂತಂದರೆ ಆಲ್ರೆಡಿ ಸೋತೋಗ್ಬಿಟ್ಟವ್ರೆ DC ಅವರು. ಇಷ್ಟು ಸ್ಕೋರ್ ನೋಡಿನೂ ನಾವು DC ಅವ್ರನ್ನ ಏನು ಇದನ್ನು ಮಾಡೋಕ್ಕಾಗಲ್ಲ, ಬ್ಲೇಮ್ ಮಾಡೋಕ್ಕಾಗಲ್ಲ, ನೀವು ಹೊಡೆಯೋಕ್ಕಾಗಿಲ್ಲ, ಸೋದಕ್ಕಾಗಿಲ್ಲ ಅಂತಂದರೆ. ಯಾಕೆಂದರೆ ಯಾರೂ ಆಡಿಲ್ಲ. ರಿಷಬ್ ಪಂತ್ ಒಬ್ಬ ಕ್ಯಾಪ್ಟನ್ ಆಗಿ ಆಡಬೇಕು, ಆಡಿದಾರಷ್ಟೇ. ಅದು ಬಿಟ್ಟರೆ ಇನ್ಯಾರೂ ಲಿಟ್ರಲಿ ಆಡಿಲ್ಲ. ಇನ್ನು KKR bowling ಬಂತು ಅಂದರೆ ಭರ್ಜರಿ ಗುರು. ಎಲ್ಲ ನನಗೆ 3 ವಿಕೆಟು, ನಿನಗೆ 3 ವಿಕೆಟು, ನನಗೆ 3 ವಿಕೆಟು ಅಂತ ಎಲ್ಲ ಹಂಚ್ಕೊಂಬಿಟ್ಟು ಎಲ್ಲ ಪಟ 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 ಅಂತ 3 ವಿಕೆಟ್ ತಗೊಂಡು, ಅದರಲ್ಲಿ ಸುನಿಲ್ ನಾರಾಯಣ್ ಬೇರೆ ಒಂದು ವಿಕೆಟ್ ತೊಗೊಂಡಿದ್ದಾರೆ. ಮಸ್ತ್ ಬ್ಯಾಟಿಂಗು, ಮಸ್ತ್ ಬೌಲಿಂಗ್ ಬೇರೆ ಆಡಿ ಇವತ್ತು ಫೈನಲಾಗಿ KKR ಅವರು ಜಯ ಗಳಿಸಿದ್ದಾರೆ ಗುರು. ಸಖತ್ ಬ್ಯಾಟಿಂಗ್ ಅಂತೂ ಖುಷಿ ಕೊಡ್ತು ನನಗಂತೂ. KKR ಅವ್ರದ್ದು ಒಳ್ಳೆ ಕಿಕ್ ಅಂತೂ ಸಿಕ್ತು ಎಲ್ರಿಗೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಬಾಯ್.